ತಗೋ, ನಿನಗೆಲ್ಲ ಬಾಳೆಹಣ್ಣು, ಹಾಂ, ಎಲ್ಲನೂ ನೀನು ಚೆನ್ನಾಗಿ ತಿನ್ನಬೇಕು. ತಗೋ ಯಜಮಾನ, ನೀನೇ ತಿನ್ನಬೇಕು.
ಯಾರಿಗೂ ಕೊಡ್ಬೇಡ, ಸುಮ್ಮನೆ ಕಿವಿಯಿಂದ
ತಗ ಕಾಫಿ
ನಮಸ್ಕಾರ, PV news PEOPLE'S VOICE ಚಾನಲ್ಗೆ ಸ್ವಾಗತ. ಶಿಡ್ಲಘಟ್ಟ ತಾಲೂಕಿನ ದೊಡ್ಡಸಿಗೆಹಳ್ಳಿ ಗ್ರಾಮದಲ್ಲಿ ಸುಮಾರು 30ರಿಂದ 40 ವರ್ಷಗಳಿಂದ ಮಲ್ಲಪ್ಪ ಎಂಬ ಅನಾಥ ವೃದ್ಧರು ದಾರಿ ಆದಿಬದಿಯಲ್ಲಿ ತಮ್ಮ ಜೀವನವನ್ನು ಸಾಗಿಸುತ್ತಿರುವುದನ್ನು ಕಂಡು ಕಲಿಯುಗ ಕರ್ಣನೆಂದೇ ಪ್ರಖ್ಯಾತಗೊಂಡಿರುವ ಪ್ರಮೋದ್ ರೆಡ್ಡಿ ಸರ್ ಅವರು ಹಾಗೂ ರಾಧಾಕೃಷ್ಣನ್ ಇಬ್ಬರೂ ಜೊತೆಗೂಡಿ ಅನಾಥ ವೃದ್ಧ ಮಲ್ಲಪ್ಪನನ್ನು ಸ್ವಚ್ಛಗೊಳಿಸಿ ಕಟಿಂಗ್, ಶೇವಿಂಗ್ ಹಾಗೂ ಸ್ನಾನವನ್ನು ಮಾಡಿಸಿ ಒಳ್ಳೆಯ ಬಟ್ಟೆಯೊಂದಿಗೆ ಅಲಂಕರಿಸಿ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ನಿಸ್ವಾರ್ಥದ ಸಮಾಜ ಸೇವೆಗೆ ಇನ್ನೊಂದು ಹೆಸರಾದಂತಹ ಪ್ರಮೋದ್ ರೆಡ್ಡಿ ಸರ್ ಅವರಿಗೆ ಕೋಟಿ ಕೋಟಿ ಧನ್ಯವಾದಗಳು. ಮಾನವನ ಸೇವೆ ಮಾಧವನ ಸೇವೆ ಎಂದು ಅವರು ನಿರೂಪಿಸಿದರು.
ಮಾಡ್ಕೊಂತ
ತಗೋ. ನೋಡು, ನಿನಗೆ ಒಳ್ಳೆ ಹಾಸ್ಪಿಟ್ಲ್ ಸೇರಿಸ್ತೀನಿ. ಹಾಂ, ಏನಂತೀಯ? ಬರ್ತೀಯಾ?
ಏ ಹೋಗಮಲ್ಲ.
ಹಾಂ, ಆಯ್ತು ಆಯ್ತು. ಟೀ ಚೆನ್ನಾಗಿ ಮಾಡೋಣ.
ಹಂಗ ನಮ್ಮ ನೋಡಿ, ನಮ್ಮೂರು ಬಿಟ್ಟು ಎಲ್ಲಿ ಹೋಗಲ್ಲ ಅವನು. ಇಲ್ಲಿ ಏನು ಬೇಕೋ ಅವ್ನ
ಅಲ್ಲ, ಒಳ್ಳೇದು ಆಗ್ಲಿ ಪಾಪ.
ಸೌಕರ್ಯ ಅವನ್ಗೆ ಎಲ್ಲ ಮಾಡ್ಕೊಂಡ್ರೆ
ಹಾಂ, ಚೆನ್ನಾಗಿದೆ ಅಂತೀಯ? ಸ್ನಾನ ಎಲ್ಲ ಎಷ್ಟು ದಿನಕ್ಕೆ ಒಂದ್ಸಲ ಮಾಡ್ಕೊಂತೀಯ?
ಸ್ನಾನನೇ ಮಾಡಲ್ಲ ಈ ನಡುವೆ.
ನೋಡು, ಅದಕ್ಕೆ ನಾನು ಅದಕ್ಕೆ ಹೇಳೋದು.
ಅಲ್ಲಿ ಅಲ್ಲಿ
ಹಾಂ,
ಆ ಸ್ಮೆಲ್ ನೋಡಿದ್ರೆ ಗೊತ್ತಾಗಲ್ಲ ಸ್ನಾನ ಮಾಡ್ತಾ ಇದ್ದೀರಾ ಇಲ್ಲ ಅಂತ.
ನೋಡು, ನಿನ್ನ ಅನಾಥಾಶ್ರಮಕ್ಕೆ ಸೇರಿಸಿದ್ರೆ ನಿಮ್ಗೆಲ್ಲ ನೋಡ್ಕೊಂತಾರೆ.
ಏಯ್ ಈಗ ಅವನ್ಗ ನಮ್ಮೂರಾಗ ಬಟ್ಟೆ ಬೇಕು, ಒಂದು ಲಾರಿ ಲೋಡ್ ಆಗ್ತದೆ.
ಹ್ಞೂ,
ಅವನು ಈಗ ಇಚ್ಛೆ ನನಗೆ ಎತ್ತಿ ಬಿಸಾಕ್ತಾನೆ, ಇನ್ನೊಂದು ಎತ್ತಿತ್ತಾನೆ. ಅವ್ನು ಒಕ್ಕೊಳೋದಿಲ್ಲ, ಯಾವುದು ಮಾಡೋದಿಲ್ಲ. ಹಾಂ, ನಮ್ಮನ್ನ ಎಲ್ರಿಗೂ ಯಾರು ಏನಿಲ್ಲ ಅನ್ನಲ್ಲ ಪಾಪಕ್ಕ. ಹಾಂ,
ಅಲ್ಲ, ಊರ್ ಜನ ಒಳ್ಳೆಯವರು
ಇಲ್ಲ
ಸಣ್ಣ
ಇಂಥ.
ಇವಾಗ
ಮಗುವಿನಿಂದ ಇಲ್ಲಿರೋದು, ಸಣ್ಣ ಮಗುವಿನಿಂದ ಇಲ್ಲಿ ಬೆಳೆಸಿರೋದು.
ನಾನೇ ಸಾಕಿ
ಹೇಳುವಪ್ಪ, ನಾನು ಹೇಳೋದು ಕೇಳಿಸ್ಕೊಂಡು ಇಲ್ಲೇ ಸೇರಿಸ್ತೀನಿ ಅನಾಥಾಶ್ರಮ.
ಇದು ಅವನು ಚಿಕ್ಕ ಹುಡುಗ ಬಂದಿದ್ದ,
ಹೋಗು, ಹಾಸ್ಪಿಟ್ಲ್ ಬರ್ತಾರೆ, ಮೂರೊತ್ತು ಸ್ನಾನ, ಮೂರೊತ್ತು ಊಟ, ನಿನ್ಗೇನ್ ಬೇಕೆಲ್ಲ ಕೊಡ್ತಾರೆ.
ಅವನ್ನೇ ಕೇಳೋ, ನಾನೇ ಇವನ್ ಚೆನ್ನಾಗಿ ಇಡ್ಲಿ ಬಿಡ್ಲಿ ಎಲ್ಲ ಕೊಡ್ತಿದ್ದೆ, ಎಲ್ಲ ಮಾಡಿದ್ ನಾವು.
ಅವ್ರನ್ನೂ ತೆಗಿಯಪ್ಪ, ಅವರು ಕಾಣ್ಲಿ. ಹಾಂ ಹಾಂ,
ಹಾಂ, ಇವನ್ಕ ಎಲ್ಲ ಮಾಡಿ ಇವತ್ತು ನಮ್ಮೂರಾಗ ಯಾರು ಇದು ಮಾಡೋದೇ ಇಲ್ಲ.
ಇರ್ಲಿ ಇರ್ಲಿ, ಆಯ್ತು. ನೀ ತೆಗಿ ಇವಾಗ ನೀನು. ಇಲ್ಲಿ ನೋಡಿ, ನಾನು ಕಾಣಿಸ್ತಾ ಇದ್ದೀನಾ? ಹಾಂ, ಏನು ಹೇಳ, ಖುಷಿ ಆಯ್ತಾ? ಕುಡಿ ನೋಡಿ ನೋಡಿ, ಎಲ್ಲ ಬಾಳೆಹಣ್ಣು ಮಾತಾಡ್ಬೇಡ.
ಖುಷಿ ಆಯ್ತಾ ಅಂತ ಕೇಳ್ತಾ ಇಲ್ಲ.
ಎಲ್ಲಾನು ಬಾಳೆಹಣ್ಣು ನಿಂಗೆ ತಂದಿರೋದು, ವೇಸ್ಟ್ ಮಾಡಬೇಡ, ತಿನ್ನು.
ಬಿಸಾಕ್ಬೇಡ, ತಿನ್ನು ತಿನ್ನು.
ಬಿಸಾಕ್ಬೇಡ, ತಿನ್ನು. ಏನಾಯ್ತು?
ಮನೆಯಲ್ಲಿ ಊಟ ಮಾಡ್ಕೊಂಡು ಇದ್ದ, ಟೈಮ್ ಸರಿಯಾಗಿ ಸ್ನಾನ ಮಾಡ್ತಾ ಇರಲಿಲ್ಲ, ಯಾರೋ ಸರಿಯಾಗಿ ನೋಡೋರಿಲ್ಲ.
ಹಾ ಹಾ
ಊರಲ್ಲಿ ಊಟ ಹಾಕ್ತಾಯಿದ್ರು.
ಹಾ
ಆದರೆ ನಮ್ಮೂರಿಂದ ತಗೊಂಡೋಗಿ ಒಳ್ಳೆ ಅನಾಥಾಶ್ರಮ ಸೇರಿಸ್ಬೇಕಂತ ಬಂದಿದ್ರಿ.
ಹಾ
ನಿಮ್ಮ ಸೇವೆಯನ್ನು ನಾವು ಸ್ಮರಿಸುತ್ತಾ, ಅದೇ ಶಿಡ್ಲಘಟ್ಟ ನಮ್ಮ ಕಸ್ಬಾ ಸ್ಟೇಷನಲ್ಲಿರುವ ಪ್ರದೀಪ್ ರೆಡ್ಡಿ ಅವರು, ಪ್ರಮೋದ್ ರೆಡ್ಡಿ ಅವರು ಬಂದು ಇವರಿಗೆ ಬೆಳಗ್ಗೆ ಬಟ್ಟೆಗೆ ಬಂದು ಕಟಿಂಗ್ ಮಾಡಿಸಿ, ಬಟ್ಟೆ ಗಿಟ್ಟೆ ಎಲ್ಲ ಹೊಸದು ಕೊಡಿಸಿ, ಸ್ನಾನ ಮಾಡಿಸಿ, ಎಲ್ಲ ನೇಲ್ ಕಟ್ ಮಾಡಿ ತುಂಬ ನಿಮ್ಮ ಇದು ಇವ್ರ ಮೇಲೆ ಎಫೆಕ್ಟ್ ಆಗಿದ್ದರೆ.
ಹಾ ಹಾ ಪ್ರಮೋದ್ ರೆಡ್ಡಿ.
ಆದರೆ ನೀವು ಇವ್ರ ಜೀವನ ಚೆನ್ನಾಗಿ ಮಾಡಬೇಕು, ಒಳ್ಳೆ ಅನಾಥಾಶ್ರಮಕ್ಕೆ ಸೇರಿಸ್ಬೇಕಂತ ಬಂದಿದ್ರಿ. ಇವರು ಬರಕ್ಕೆ ಒಪ್ಪಲಿಲ್ಲ, ನೀವು ಬಂದು
ಇಲ್ಲಪ್ಪ, ಯಾವಾಗ ಇವ್ರು ಬರಕ್ ಹೋಗ್ತದ ಅವಾಗೇನೆ ತಿಳಿಸಿ.
ಆಯ್ತು.
ನಿಮ್ಮೂರಲ್ಲಿ ಇವ್ರಿಗೆ
ಈಗ ಇವ್ರು ಬರಕ್ಕೆ ಒಪ್ಪಲಿಲ್ಲ,
ಫೋನ್ ಮಾಡಿ.
ಹಾ
ಮತ್ತೆ ಒಪ್ಪಿದಾಗ ನಾವು ತಿಳಿಸ್ತೀವಿ.
ಹಾ
ಗ್ರಾಮಸ್ಥರೆಲ್ಲ ಇವ್ರನ್ನ ಕಳಿಸ್ಕೊಡೋಕ್ಕೂ ಸಮಾಧಾನ ಆಗಿದ್ದೀರಿ. ಒಂದು ಕಡೆ ಏನೋ ನಮ್ಮೂರಲ್ಲೇ ಬೆಳೆದ ಒಂದು 40 ವರ್ಷದಿಂದ ಅನ್ನೋದು ಕೆಲವು ಗ್ರಾಮಸ್ಥರಿಗೆ ಇರ್ತೈತೆ. ಆದರೂ ಇಲ್ಲಿ ಸೇರಿರೋಂಥ ಎಲ್ಲ ಜನ ನಿಮ್ಮ ಒಂದು ಸೇವೆಯನ್ನು ಸ್ಮರಿಸುತ್ತಾ ಇದೇ ರೀತಿ ನಿಮ್ಮ ಸೇವೆ ಮುಂದುವರಿಸಬೇಕಾಗಿ ತಮ್ಮಲ್ಲಿ ನಮ್ಮ ಗ್ರಾಮಸ್ಥರ.
ಹಾ ಖಂಡಿತ.